ವಿದ್ಯಾರ್ಥಿಗಳೇ, ಇವತ್ತಿನ ವಿಷಯ ಗಂಗರ ಕೊಡುಗೆಗಳು. ಕರ್ನಾಟಕವನ್ನಾಳಿದಂತಹ ರಾಜಮನೆತನಗಳಲ್ಲಿ ಗಂಗರ ರಾಜಮನೆತನವೂ ಸಹ ಒಂದು. ತಲಕಾಡನ್ನು ರಾಜಧಾನಿಯಾಗಿ ಮಾಡಿಕೊಂಡು ಇವರು ಸುಮಾರು ಮುನ್ನೂರ ಐವತ್ತು ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದ್ದಾರೆ. ಈ ಒಂದು ಗಂಗರ ಆಡಳಿತಾವಧಿಯಲ್ಲಿ ಅವರು ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ಅವರು ಕೊಟ್ಟಂತಹ ಕೊಡುಗೆ ಅಪಾರವಾದಂತಹದ್ದು. ಇವತ್ತು ನಾವು ಗಂಗರ ಕೊಡುಗೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಗಂಗರ ಕೊಡುಗೆಗಳು. ಗಂಗರ ಕೊಡುಗೆಗಳನ್ನು ನಾವು ಆಡಳಿತ, ಧಾರ್ಮಿಕ ಪರಿಸ್ಥಿತಿ, ಶಿಕ್ಷಣ ಮತ್ತು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ ಎನ್ನುವಂತಹ ನಾಲ್ಕು ಅಂಶಗಳಲ್ಲಿ ಅಧ್ಯಯನ ಮಾಡ್ತೀವಿ. ಮೊದಲನೆಯದಾಗಿ ಗಂಗರ ಆಡಳಿತ. ಗಂಗರ ಆಡಳಿತವನ್ನು ನಾವು ನೋಡೋದಾದರೆ, ಗಂಗರು ಕರ್ನಾಟಕವನ್ನು, ಅದರಲ್ಲೂ ಸಹ ದಕ್ಷಿಣ ಕರ್ನಾಟಕದ ಹಲವಾರು ಭಾಗಗಳನ್ನು ಅವರು ಆಳಿದ್ದಾರೆ. ದಕ್ಷಿಣ ಕರ್ನಾಟಕ, ಅದರಲ್ಲಿ ಬೆಂಗಳೂರು, ಕೋಲಾರ, ಮಣ್ಣೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅವರು ಆಡಳಿತ ನಡೆಸ್ತಾ ಇದ್ರು. ನಾವು ಗಂಗರ ಆಡಳಿತವನ್ನು ಮೂರು ರೀತಿಯಲ್ಲಿ ವರ್ಗಾಯಿಸಬಹುದು. ಅದನ್ನು ಕೇಂದ್ರೀಯ ಸರ್ಕಾರ, ಪ್ರಾಂತೀಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರ ಅಂತ. ಕೇಂದ್ರೀಯ ಸರ್ಕಾರದಲ್ಲಿ ನಾವು ನೋಡೋದೇ ಆದರೆ ಅಲ್ಲಿ ಮೊದಲಿಗೆ ಬರುವಂಥವರು ಅರಸ. ಅರಸತ್ವ ವಂಶ ಪಾರಂಪರಿಕವಾಗಿತ್ತು. ಅರಸ ಸರ್ವ ಗುಣಗಳ ಸಂಪನ್ನನಾಗಿದ್ದ. ಸಾಮ್ರಾಜ್ಯದ ಪ್ರತಿಯೊಂದು ನಿರ್ಣಯವೂ ಸಹ ಅರಸನ ಅಣತಿಗೆ ಒಳಪಟ್ಟಿತ್ತು. ಅರಸ ತನ್ನ ಆಡಳಿತಕ್ಕೆ ಸಹಾಯಕವಾಗಿರೋದಕ್ಕಾಗಿ ಒಂದು ಮಂತ್ರಿಮಂಡಲವನ್ನು ನೇಮಿಸಿಕೊಂಡಿದ್ದ. ಅರಸ ಸಪ್ತಾಂಗ ಸಿದ್ಧಾಂತ ಅಂದರೆ ಸಪ್ತಾಂಗ ಸಿದ್ಧಾಂತ ಅಂದರೆ ಮಂತ್ರಿ, ಕೋಶ ಅಂದರೆ ಖಜಾನೆ, ಬಲ, ಜನಪದ, ದುರ್ಗ, ಮಿತ್ರ, ಶತ್ರು ಎನ್ನುವಂತಹ ಏಳು ಅಂಶಗಳ ಆಧಾರದ ಮೇಲೆ ಅವನು ಆಡಳಿತ ಮಾಡ್ತಾ ಇದ್ದ. ರಾಜಕೀಯ ಕ್ಷೇತ್ರ ಮಾತ್ರವಲ್ಲದೆ ಧಾರ್ಮಿಕ ವಲಯದಲ್ಲೂ ಸಹ ಅರಸನೇ ಪರಮೋತ್ಕೃಷ್ಟ, ಪರಮ ಒಂದು ಉನ್ನತವಾದಂತಹ ವ್ಯಕ್ತಿ ಅರಸ ಆಗಿದ್ದ. ರಾಜ್ಯದ ಶಾಂತಿ ಪಾಲನೆ, ನ್ಯಾಯ ವಿತರಣೆ, ಕೃಷಿಯ ಉನ್ನತಿ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಭಿವೃದ್ಧಿ, ಸಾಹಿತ್ಯಕ್ಕೆ ಆಶ್ರಯ, ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಪ್ರೋತ್ಸಾಹವನ್ನು ನೀಡುವುದು ಅರಸನ ಕರ್ತವ್ಯಗಳು ಆಗಿದ್ವು. ಅರಸನ ನಂತರ ಬರುವಂತಹದ್ದು ಮಂತ್ರಿಮಂಡಲ. ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡೋದಕ್ಕಾಗಿ ಒಂದು ಮಂತ್ರಿಮಂಡಲವೇ ಅಸ್ತಿತ್ವದಲ್ಲಿತ್ತು. ಆ ಮಂತ್ರಿಮಂಡಲದಲ್ಲಿ ಪ್ರಮುಖವಾದಂತಹ ಮಂತ್ರಿಗಳು ಅಂತ ಹೇಳಿದ್ರೆ ಪ್ರಧಾನ ಮಂತ್ರಿಯನ್ನ ಸರ್ವಾಧಿಕಾರಿ ಎಂದು ಕರೆಯುತ್ತಿದ್ದರು. ಖಜಾನೆಯ ಅಧಿಕಾರಿಯನ್ನ ಅಥವಾ ಆರ್ಥಿಕ ಮಂತ್ರಿಯನ್ನ ಶ್ರೀ ಭಂಡಾರ ಎಂದು ಕರೆಯುತ್ತಿದ್ದರು. ವಿದೇಶಾಂಗ ಮಂತ್ರಿಯನ್ನ ಸಂಧಿ ವಿಗ್ರಹಿ ಅಂತ ಕರೀತಾ ಇದ್ರು. ಸೇನಾ ಮುಖ್ಯಸ್ಥನನ್ನ ದಂಡನಾಯಕ ಅಂತ ಕರೀತಾ ಇದ್ರು. ಇವರೆಲ್ಲರೂ ಸಹ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ರು. ಇವೆಲ್ಲದರ ಮೇಲೆ ರಾಜ ತನ್ನ ಒಂದು ಸುಪರ್ದಿ ಅಥವಾ ತನ್ನ ಒಂದು ಕಣ್ಣನ್ನು ಇಟ್ಟು ಇವರ ಮೇಲೆ ಏನು ಮಾಡ್ತಾ ಇದ್ದ, ಆಧಿಪತ್ಯವನ್ನು ಚಲಾಯಿಸ್ತಾ ಇದ್ದ. ಆದರೆ ರಾಜನೊಬ್ಬನಿಂದಲೇ ಎಲ್ಲ ಕಾರ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯವಾಗುವುದೇ ಇರುವುದರಿಂದ ಈ ಮಂತ್ರಿಗಳನ್ನು ನೇಮಿಸಿಕೊಂಡು ಅವರ ಮೂಲಕ ತನ್ನ ಕರ್ತವ್ಯಗಳನ್ನು ರಾಜ ನಿರ್ವಹಿಸ್ತಾ ಇದ್ದ. ಮಂತ್ರಿಗಳನ್ನು ನೇಮಿಸಬೇಕಾದಂತಹ ಸಂದರ್ಭದಲ್ಲಿ ರಾಜ ಅತ್ಯಂತಹ ಸಮರ್ಥರನ್ನು ಮತ್ತು ಸಕಲ ವಿದ್ಯಾ ಪಾರಂಗತರನ್ನು ತನ್ನ ಸಾಮ್ರಾಜ್ಯದ ಮಂತ್ರಿಗಳಾಗಿ ಏನು ಮಾಡ್ತಾ ಇದ್ದ, ಅವನು ನೇಮಿಸ್ತಾ ಇದ್ದ. ಇನ್ನು ಅರಸನ ಒಂದು ವಿಷಯದಲ್ಲೇ ನೋಡೋದಾದರೆ, ಅರಸ ತನ್ನ ನಂತರ ಯಾರು ಅರಸ ಆಗಬೇಕು ಅಂತ ತೀರ್ಮಾನಿಸೋದಕ್ಕಾಗಿ ಯುವರಾಜನನ್ನು ನೇಮಿಸ್ತಾ ಇದ್ದ. ಯುವರಾಜ ಮುಂದಿನ ರಾಜ ಆಗಿರೋದ್ರಿಂದ ಆ ಯುವರಾಜನಿಗೆ ಎಲ್ಲ ರೀತಿಯ ಒಂದು ತರಬೇತಿಯನ್ನು ಕೊಡುವ ಉದ್ದೇಶದಿಂದ ಆಡಳಿತದಲ್ಲಿ ಅವನನ್ನು ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ಇನ್ನು ಎರಡನೇ ಹಂತ ಪ್ರಾಂತೀಯ ಆಡಳಿತ. ಎರಡನೇ ಆಡಳಿತದ ಹಂತ ಪ್ರಾಂತೀಯ ಆಡಳಿತ ಅಂದರೆ ಗಂಗರಾಜ್ಯವನ್ನು ಹಲವಾರು ಪ್ರಾಂತಗಳಾಗಿ ಏನು ಮಾಡ್ತಾ ಇದ್ರು, ವಿಭಾಗಿಸಿದ್ರು. ಈ ಪ್ರಾಂತಗಳ ಮುಖ್ಯಸ್ಥನನ್ನು ಗವರ್ನರ್ ಅಥವಾ ಮುಖ್ಯಸ್ಥನನ್ನು ಗವರ್ನರ್ ಅಂತ ಅಂತ ಹೇಳ್ಬೋದು, ಅಥವಾ ಪ್ರಾಂತಾಧಿಕಾರಿಯಾಗಿ ಅವನನ್ನು ಕರಿತಾ ಇದ್ರು. ಆ ಪ್ರಾಂತಾಧಿಕಾರಿ ಆ ಪ್ರಾಂತದ ಕಂದಾಯ, ಪೊಲೀಸು, ನ್ಯಾಯಿಕ ಹಾಗೂ ಸ್ಥಳೀಯ ವಿಷಯಗಳನ್ನೊಳಗೊಂಡಂತಹ ಆಡಳಿತವನ್ನು ಅವನು ನಿರ್ವಹಿಸ್ತಾ ಇದ್ದ. ಸಾಮ್ರಾಜ್ಯವನ್ನು ಪ್ರಾಂತಗಳಾಗಿ ವಿಭಾಗಿಸಿದ್ರು. ಪ್ರಾಂತಗಳನ್ನು ನಾಡು ಎಂದು ಕರಿತಾ ಇದ್ರು.
ಮತ್ತು ಪ್ರಾಂತಗಳನ್ನು ವಿಷಯಗಳಾಗಿ ವಿಭಾಗಿಸಿದರು. ವಿಷಯಗಳನ್ನು ನಾವು ಈಗಿನ ಜಿಲ್ಲೆಗೆ ಏನು ಮಾಡ್ಬೋದು, ಹೋಲಿಸ್ಬೋದು. ನಂತರ ಗ್ರಾಮ. ಗ್ರಾಮ ಆಡಳಿತದ ಅತ್ಯಂತ ಚಿಕ್ಕ ಘಟಕ ಅಂತಲೇ ಹೇಳ್ಬೋದು. ಈ ರೀತಿ ಸಾಮ್ರಾಜ್ಯವನ್ನು ಪ್ರಾಂತ ಅಥವಾ ನಾಡು, ನಾಡನ್ನು ವಿಷಯ ಅಥವಾ ಜಿಲ್ಲೆ, ಆನಂತರ ಆಡಳಿತದ ಕೊನೆಯ ಅಂಶ ಅಂತ ಹೇಳಿದ್ರೆ ಗ್ರಾಮ. ಇಲ್ಲಿ ಪ್ರಾಂತ್ಯಾಧಿಕಾರಿ ಮತ್ತು ಪ್ರಜೆಗಳ ಮಧ್ಯೆ ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತಿದ್ದವನು ಪ್ರಾಂತಾಧಿಕಾರಿ. ಇವನು ಆ ಪ್ರಾಂತದ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದ. ಗಡಿಗಳಲ್ಲಿ ಇರುತ್ತಿದ್ದ ಪ್ರಾಂತಗಳ ಪ್ರಾಂತಾಧಿಕಾರಿಗಳು ವಿಶೇಷ ಅಧಿಕಾರಗಳನ್ನು ಹೊಂದಿದ್ರು. ಅರಸ ಕೇಂದ್ರದಲ್ಲಿ ಮಂತ್ರಿಮಂಡಲವನ್ನು ಹೊಂದಿದಂತೆ ಪ್ರಾಂತದ ಪ್ರಾಂತಾಧಿಕಾರಿಯೂ ಸಹ ಅದೇ ರೀತಿಯ ವ್ಯವಸ್ಥೆಯನ್ನು ಹೊಂದಿದ್ರು. ಪ್ರಾಂತಗಳನ್ನು ವಿಷಯಗಳಾಗಿ ವಿಂಗಡಿಸಿದ್ರು. ವಿಷಯದ ಮುಖ್ಯಸ್ಥನನ್ನು ವಿಷಯಪತಿ ಎಂದು ಕರಿತಾ ಇದ್ರು. ಪ್ರಾಕೃತಿಕ ವಿಕೋಪಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಹಿರಿಯ ಅಧಿಕಾರಿಗಳಿಗೆ ತಿಳಿಸುವುದು ವಿಷಯಪತಿಯ ಕರ್ತವ್ಯವಾಗಿತ್ತು. ವಿಷಯಗಳನ್ನು ಖೇತ ಅಥವಾ ಭೋಗಿಕಗಳನ್ನಾಗಿ ಹಾಗೂ ಭೋಗಿಕಗಳನ್ನು ಸಣ್ಣ ವಲಯಗಳಾಗಿ ವಿಭಾಗಿಸಿದ್ರು. ಇನ್ನು ಆಡಳಿತದ ಮೂರನೇ ಹಂತ ಸ್ಥಳೀಯ ಸರ್ಕಾರ ಅಥವಾ ಗ್ರಾಮಾಡಳಿತ ವ್ಯವಸ್ಥೆ. ಆಡಳಿತದ ಮೂರನೇ ಹಂತವಾದಂತಹ ಸ್ಥಳೀಯ ಆಡಳಿತ ದನ್ನ ನಾವು ಎರಡು ರೀತಿಗಳಾಗಿ ನೋಡ್ಬೋದು. ಒಂದು ಗ್ರಾಮಾಡಳಿತ, ಇನ್ನೊಂದು ಪಟ್ಟಣಾಡಳಿತ. ಗ್ರಾಮಾಡಳಿತ ಅಥವಾ ಗ್ರಾಮದ ಮುಖ್ಯಸ್ಥನನ್ನು ಗ್ರಾಮಿಕ ಎಂದು ಕರಿತಾ ಇದ್ರು. ಪಟ್ಟಣದ ಮುಖ್ಯಸ್ಥನನ್ನು ಪಟ್ಟಣ ಸ್ವಾಮಿ ಅಂತ ಕರಿತಾ ಇದ್ರು. ಇವರ ಕರ್ತವ್ಯ, ಗ್ರಾಮಕನ ಮುಖ್ಯ ಕರ್ತವ್ಯ ಗ್ರಾಮದ ಒಂದು ಕೃಷಿಯ ಅಭಿವೃದ್ಧಿ, ಕಂದಾಯ ವಸೂಲಿ, ಗ್ರಾಮಗಳ ರಕ್ಷಣೆ, ಗ್ರಾಮದ ನ್ಯಾಯ ತೀರ್ಮಾನ. ಇನ್ನು ಪಟ್ಟಣ ಸ್ವಾಮಿಯ ಕರ್ತವ್ಯ ನಗರ ನೈರ್ಮಲ್ಯ, ಆರೋಗ್ಯ, ರಸ್ತೆ ದುರಸ್ತಿ ಇತ್ಯಾದಿ ಕರ್ತವ್ಯಗಳನ್ನು ಪಟ್ಟಣ ಸ್ವಾಮಿ ನಿರ್ವಹಿಸಬೇಕಾಗಿತ್ತು. ಇದು ಆಡಳಿತದ ಅಂಶಗಳಾಯಿತು. ಆ ನಂತರ ಭೂಕಂದಾಯ ವ್ಯವಸ್ಥೆ.
ಗಂಗರ ಕಾಲದಲ್ಲಿ ಭೂಕಂದಾಯ ವ್ಯವಸ್ಥೆ ಅತ್ಯಂತ ಶಿಸ್ತುಬದ್ಧವಾಗಿತ್ತು ಅಂತಲೇ ಹೇಳ್ಬೋದು. ಭೂಮಿಯನ್ನು ಅಳತೆ ಮಾಡಿ ಅದರ ಆಧಾರದ ಮೇಲೆ ಭೂಕಂದಾಯವನ್ನು ಏನು ಮಾಡ್ತಾಯಿದ್ರು, ನಿಗದಿ ಮಾಡ್ತಾಯಿದ್ರು. ಭೂಮಿಯನ್ನು ಅಳತೆ ಮಾಡೋದಕ್ಕಾಗಿ ಗಂಗಕೋಲು ಮತ್ತು ಬೇರುಂಡ ಕೋಲು ಎನ್ನುವಂತಹ ಅಳತೆ ಕೋಲುಗಳನ್ನು ಇವರು ಬಳಸ್ತಾ ಇದ್ರು. ಹಾಗಾದರೆ ಗಂಗರ ಆದಾಯದ ಮೂಲ ಏನಾಗಿತ್ತು ಅಂತ ಹೇಳಿದ್ರೆ, ಭೂಕಂದಾಯ ಗಂಗರ ಆದಾಯದ ಮೂಲವಾಗಿತ್ತು. ಒಟ್ಟು ಉತ್ಪಾದನೆಯ ಆರನೇ ಒಂದು ಭಾಗವನ್ನು ಭೂಕಂದಾಯವೆಂದು ರೈತರಿಂದ ವಸೂಲಿ ಮಾಡ್ತಾಯಿದ್ರು. ಇನ್ನು ಭೂಕಂದಾಯದ ಜೊತೆಗೆ ಇತರ ತೆರಿಗೆಗಳನ್ನೂ ಸಹ ಅವರು ವಿಧಿಸ್ತಾ ಇದ್ರು. ಆ ಇತರ ತೆರಿಗೆಗಳು ಅಂದರೆ ವೃತ್ತಿ ತೆರಿಗೆ, ಮಾರಾಟ ತೆರಿಗೆ, ಸಂತೆಗಳ ಮೇಲಿನ ತೆರಿಗೆ ಅಂತ ಹೇಳ್ಬೋದು. ಕೆಲ ಸರಕುಗಳ ಮೇಲೆ ಸುಂಕವನ್ನು ವಸೂಲಿ ಮಾಡ್ತಾಯಿದ್ರು. ಬಡವರಿಂದ ಹಣದ ರೂಪದಲ್ಲಿ ಸುಂಕವನ್ನು ಪಡೆಯದೆ ಶ್ರಮದ ರೂಪದಲ್ಲಿ ಅದನ್ನು ವಸೂಲಿ ಮಾಡ್ತಾಯಿದ್ರು. ಸುಂಕವನ್ನು ವಸೂಲಿ ಮಾಡ್ತಾ ಇದ್ದಂತಹ ಅಧಿಕಾರಿಗಳನ್ನು ಸೇನಬೋವ, ಕರಣಿಕ, ನಾಡಪ್ರಭು, ನಾಡಗಾವುಂಡ, ಹೆಗ್ಗಡೆ, ಪೆರ್ಗಡೆ, ಮಹಾನಂದಿ ಪ್ರಭುಗಳೆಂದು ಕರೀತಾ ಇದ್ರು. ಇದಿಷ್ಟು ಒಂದು ಗಂಗರ ಕಾಲದ ಭೂಕಂದಾಯ ವ್ಯವಸ್ಥೆ ಆಗಿತ್ತು. ಇಲ್ಲಿಗೆ ಗಂಗರ ಆಡಳಿತದ ಅಂಶವನ್ನು ನಾವು ತಿಳ್ಕೊಂಡ್ವಿ.